ಈಗೇನು ಮಾಡಲಿ? ಈ ಪರಿಸ್ಥಿತಿ ಸೃಷ್ಟಿ ಮಾಡ್ದೋನೆ ನಾನು. ನನ್ನಿಂದಲೇ ಇದಕ್ಕೆಲ್ಲ ಒಂದು ಅಂತ್ಯ ಕಾಣಬೇಕು. ಹುಟ್ಟಿದ್ ಸಾಯಲೇಬೇಕು, ಸತ್ತಿದ್ದು ಹುಟ್ಟಲೇಬೇಕು. ನನಗೊಂದು ಸ್ವಲ್ಪ ನೀರು ಬೇಕು. ಆಹ್, that's better. ಆದರೂ ನಾ ಯಾಕೆ ಹೀಗೆ ಮಾಡಿದೆ? ನನಗೆ ಯಾಕೆ ಆಲೋಚನೆ ಬಂತು? ನಾನು ಹೀಗೆ ಮಾಡ್ಬೋದಾ?
ನೀವೀಗ ಮಾಡ್ಬೋದಾ? ನೀವೀಗ ಮಾಡಿದ್ ಸರಿನಾ? ಆ ದೇವ್ರ ಮೆಚ್ತಾನಾ?
ಯಾರು ಯಾರದು? ಯಾರಲ್ಲಿ?
ಹೆದರ್ಬೇಡಿ ಪ್ರಧಾನಿಗಳೇ, ನಾನು ನಿಮ್ಮ ಅಂತರಾತ್ಮ.
ಓ, ಅದಿರಲಿ, ನನ್ನಂತರಾತ್ಮ ನನಗೆ ಇಷ್ಟೊಂದು ಗೌರವ ಕೊಟ್ಟು ನೀವು ಗೀವು ಅಂತೆಲ್ಲ ಮಾತಾಡಿಸ್ತಿದೆ. ನನ್ನ ಅಂತರಾತ್ಮ ಕೊಟ್ಟಷ್ಟು ಗೌರವನೂ ನನಗೆ ಯಾರೂ ಕೊಡಲಿಲ್ಲ.
ನಾನ್ ಹಾಗೇನೆ ವಿಧೇಯ ವಿನಯವಂತ ಅಂತರಾತ್ಮ. ಆದ್ರೂ ನೀವ್ ಹೀಗ್ ಮಾಡಿದ್ದು ಸರಿಯಲ್ಲ. ನೀವೀಗ್ ಮಾಡ್ಬೋದಾ? ನೀವೀಗ್ ಮಾಡಿದ್ ಸರಿನಾ? ಆ ದೇವ್ರ ಮೆಚ್ತಾನಾ?
ಅರೆ, ನನ್ನ ಅಂತರಾತ್ಮದ ವಾಯ್ಸ್ ಯಾಕ ಪ್ರೆಸ್ನಾನ್ ವಾಯ್ಸ್ ಥರ ಇದೆಯಲ್ಲ?
ಹಾ, ಅದು ಅದು ಹ್ಮ್ ಅವನಿಗೂ ನಾನೇ ಅಂತರಾತ್ಮ.
ಓ,
ಪ್ರಧಾನಿಗಳೇ, ನಿಮ್ಮ ಈ ಕೃತ್ಯದಿಂದ ಯಾರೂ ಸುಖಿಸಲಾರರು. ನೀವು ಮಾಡಿದ್ದು ತಪ್ಪು. ನಿಮ್ ತಪ್ಪುಗಳಿಗೆ ಶಿಕ್ಷೆ ಏನಂತ ನಿಮಗ್ ಗೊತ್ತಾ?
ಗೊತ್ತಿಲ್ಲ
ಗಾಳಿಗಿಂತ ಚಂಚಲವಾದ ವಸ್ತು ಯಾವುದು?
ಗೊತ್ತಿಲ್ಲ.
ಮನಸ್ಸು. ಆಕಾಶಕ್ಕಿಂತ ಮಿಗಿಲಾದ್ ಯಾವುದು?
ಈ ಪ್ರಶ್ನೆಗಳನ್ನೆಲ್ಲ ನಾನು ಎಲ್ಲೋ ಕೇಳಿದ್ದೀನಲ್ಲ.
ಸಾಧ್ಯನೇ ಇಲ್ಲ. ನಾನಿವತ್ತು ಬೆಳಗ್ಗೆ ತಾನೇ ಎಲ್ಲ ಕೂತ್ಕೊಂಡ್ ಬರ್ಕೊಂಡ್ ಬಂದಿದ್ದೀನಿ.
ಇಲ್ಲ ಇಲ್ಲ, ನಾ ಎಲ್ಲೋ ಕೇಳಿದ್ದೀನಿ. ಹಾಂ ಹಾಂ, ಇದು ನಂದೇ ನಂದೇ ಫಿಲಮ್ ಡೈಲಾಗ್ ನನಗೆ ಹೇಳ್ತೀಯ ಕಳ್ಳ. ಯಕ್ಷ ಪ್ರಶ್ನೆ ಅಂತ ಒಂದು ಫಿಲಮ್ ಮಾಡಿದ್ದೆ, ಆ film dialogues the question of the Yaksha ಅಂತ ಇಂಗ್ಲೀಷಲ್ಲಿ ಬೇರೆ ಮಾಡಿದ್ರು ಅದನ್ನ.
ಓ, ಗೊತ್ತಾಗೋಯ್ತಾ? ಗೊತ್ತಾಗಲ್ಲ ಅನ್ಕೊಂಡಿದ್ದೆ. ಸರಿ, ಇನ್ನೇನ್ ಕೇಳಲಿ? ಹ್ಞೂ, ಇದು ತಗೋ. Who was the inspiration behind the nineteen seventy-two David Bowie concept album, The Rise and Fall of Ziggy Stardust and the Spiders from Mars?
ಏನ?
ವಾ, ಕಷ್ಟ ಆಗೋಯ್ತಾ? ಸರಿ, ಒಂದ್ ಈಸಿ ಕ್ವೆಶನ್ ತಗೋ. ನಿನ್ ಫೇವ್ರೆಟ್ ಕಲರ್ ಯಾವುದು?
ಹ್ಮ್, ಬ್ಲೂ.
ಥು, ತಪ್ಪು. ಹೋಗ್ಲಿ, ಇನ್ನೊಂದ್ ತಗೋ. ಇಂಡಿಯನ್ ಕ್ರಿಕೆಟ್ ಟೀಮ್ ಕ್ಯಾಪ್ಟನ್ ಯಾರು?
ಜಸ್ಪಾಲ್ ರಾಣಾ.
ಶಾಬಾಷ್, ಎಷ್ಟು ತಿಳ್ಕೊಂಡಿದ್ದೀರಾ ಪ್ರಧಾನಿಗಳೇ ನೀವಂತೂ.
ಹ್ಮ್ ಹ್ಮ್
ನೀವ ಪಾಳ್ಯದಲ್ಲಿ ಮಾಡಿದ್ದ ಕೃತ್ಯದಿಂದ ಕೃತ್ಯದ ಪ್ರಾಯಶ್ಚಿತ್ತ ಹೇಗ್ ಮಾಡ್ತೀರಾ? ಒಂದೇ ಕ್ಷೇತ್ರದಲ್ಲಿ ಒಬ್ಬನೇ ಅಭ್ಯರ್ಥಿನ ಎರಡೂ ಪಕ್ಷದಿಂದ ನಿಲ್ಸಿದಿರಲ್ಲ, ಇದು ಪ್ರಜಾಪ್ರಭುತ್ವದ ಮುಖಕ್ಕೆ ಮಸಿ ಬಳ್ದಂತಲ್ವೇ?
ಇದರಿಂದ ಜನರು ನಿಮ್ಮಲ್ಲಿಟ್ಟ ಭರವಸೆಗೆ ಧಕ್ಕೆ ತಗಲಲ್ವೇ? ಈಗ ಇದನ್ನ ಸರಿಪಡಿಸೋದಕ್ಕೆ ಏನ್ ಮಾಡ್ತೀರಾ? ಯಾವ ಕ್ರಮ ತಗೋತೀರಾ? ಹೀಗ್ ಮಾಡಿನೂ ಪದವಿಲಿ ಹೇಗೆ ಉಳಿತೀರಾ? ಪದವಿ ಪದವಿ ಪದವಿ.
ಇದ್ಯಾಕೋ ಆ ಪ್ರಣಯರಾಜ ಶ್ರೀನಾಥ್ ವಾಯ್ಸ್ ಥರ ಆಯ್ತಲ್ಲ.
ನಿಮ್ಮ ಪದವಿಯ ಅಹಂಕಾರ ನಿಮ್ಮನ್ನ ದಿಂಗ್ಮೂಢರನ್ನಾಗಿ ಮಾಡಿದೆ. ನೀವಿದಕ್ಕೆ ಪರಿತಪಿಸ್ಲೇಬೇಕು, ಪ್ರಾಯಶ್ಚಿತ್ತ ಮಾಡ್ಲೇಬೇಕು, ಪಾಪ ವಿಮೋಚನೆ ಆಗ್ಲೇಬೇಕು.
ಹೌದು ಹೌದು ಹೌದು, ಇದಕ್ಕೆಲ್ಲ ಪ್ರಾಯಶ್ಚಿತ್ತ ಆಗಲೇಬೇಕು. ಜನರು ನನ್ನಲ್ಲಿಟ್ಟಿರೋ ಭರವಸೆಯನ್ನು ನಾನು ಮತ್ತೆ ಪಡ್ಕೋಬೇಕು ಅಂತಂದ್ರೆ ನನಗೆ ಉಳಿದಿರೋದು ಒಂದೇ ಮಾರ್ಗ, ನನ್ನ ಸರ್ಕಾರದ ವಿರುದ್ಧ ನಾನೇ ಅವಿಶ್ವಾಸ ಮತ ತಂದ್ಕೊಳ್ಳೋದು. ನನ್ನ ಸರ್ಕಾರದ ವಿರುದ್ಧ ನಾನೇ ಅವಿಶ್ವಾಸ ಮತ ತಂದ್ಕೋತೀನಿ ತಂದ್ಕೋತೀನಿ ತಂದ್ಕೋತೀನಿ. ಬಾ, ಲಾಸ್ಟ್ ಐದು ನಿಮಿಷ ಅದೆಷ್ಟು ಸೀರಿಯಸ್ ಆಗ್ಬಿಟ್ಟಿದ್ದೆ ನಾನಂತೂ. ಅಂತೂ ಎಲ್ಲ ಸೆಟಲ್ಡು. ಈಗ ಲೈಟಾಗಿ ಮನಸ್ಸಿಗೆ ಏನಾದರೂ ತಗೋಬೇಕು. ವಿದೂಷಕರೇ,
ಇಂದು ಫ್ಲಾಶ್ ಬ್ಯಾಕ್ ನ ನಂತರ.
ಪ್ರಧಾನಮಂತ್ರಿಗಳೇ, ಏನ್ ಹೀಗಾಗೋಯ್ತು? ನೀವು ಪದತ್ಯಾಗ ಮಾಡ್ಬೇಕಾಯ್ತು ನಿಮ್ಮ ಅವಿಶ್ವಾಸ ಮತದ ಕಾರಣದಿಂದಾಗಿ.
ಏನಾಯ್ತು? ಏನೂ ಆಗ್ಲಿಲ್ಲ. ನಾನು ಮೂವ್ ಮಾಡಿದಂಥ ನೋ ಕಾನ್ಫಿಡೆನ್ಸ್ ಮೋಷನ್ನ ನಾನು ಗೆದ್ದೆ, ಆದರೂ ರಿಸೈನ್ ಮಾಡಿದೆ. ಯಾಕೆ
ಯಾಕೆ ಅಂದ್ರೆ ನಿಮ್ಗೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇಲ್ಲ ಅಂತ ಪ್ರೂವ್ ಮಾಡ್ಬಿಟ್ರಿ, ರಿಸೈನ್ ಮಾಡ್ಲೇಬೇಕಾಯ್ತು. ಅದಕ್ಕೆ ಇದ್ರಲ್ಲೇನಿದೆ ದೊಡ್ಡ ವಿಷಯ?
ಬೇಕಿತ್ತ ಇದು?
ನೋಡಮ್ಮ, ಇದೆಲ್ಲ ನಿಂಗೆ ಗೊತ್ತಾಗಲ್ಲ, ಇದು ರಾಜಕೀಯ. ನಾನು ಒಬ್ಬ ಕಲಾವಿದ, ಜನರಲ್ಲಿ ನನ್ನ ಇಂಟಿಗ್ರಿಟಿನ ತೋರಿಸ್ಕೊಂಡೆ ತೋರಿಸ್ಕೊಂಡೆ.
ಸಾಕು ತೋರ್ಸ್ಕೊಂಡಿದ್ದು. ಈಗ ಮುಂದೇನು ಅಂದ್ರೆ ಮುಂದಿನ ನಿಮ್ಮ ಕ್ರಮಗಳೇನು?
ಏನ್ ಕ್ರಮ? elections ಮಾಡ್ತಾರೆ, ಫೇಸ್ ಮಾಡ್ತೀವಿ, ಸಿಂಪಲ್ ಅಷ್ಟೇ.
ನೀವಿನ್ ಫೇಸ್ ಮಾಡಿದ್ ಸಾಕು, ಮುಂದೆ ಆಗ್ಬೇಕಾದೆಲ್ಲ ನಾನು ನೋಡ್ಕೋತೀನಿ.
ನೀವು ಸುಮ್ಮನಿರಿ.
ಪಾಲಿಟಿಕ್ಸಲ್ಲಿ ನಿಮ್ಮ ಇನ್ನಿಂಗ್ಸ್ ಇನ್ ಜಾಸ್ತಿ ಆಗೋಯ್ತು.
ಏನಿವರು ಇನ್ನಿಂಗ್ಸ್ ಗಿನ್ನಿಂಗ್ಸ್ ಅಂತ ಕ್ರಿಕೆಟ್ ವಿಷಯ ಮಾತಾಡ್ತಾರೋ ಹಾಗಿದೆ.
ಹೆಸರಾಂತ ಮಾಜಿ ರಣಜಿ ಕ್ರಿಕೆಟ್ ಪಟು Simha ಅವರೇ, ಪ್ರಧಾನಮಂತ್ರಿಗಳ ಈ ಸೋಲು ನಮ್ಮ ದೇಶವನ್ನು ಒಂದು ಗಂಭೀರ ಪ್ರಜಾಪ್ರಭುತ್ವಕ ಸಮಸ್ಯೆಯಲ್ಲಿ ಮುಳುಗಿಸಿದೆ.
ಹಾ
ಈ ಸರ್ಕಾರ ತನ್ನ ಕಾಲಾವಧಿಯ ಅರ್ಧ ಭಾಗವನ್ನು ಸಹ ಮುಗಿಸಿರ್ಲಿಲ್ಲ. ಈಗ ಮತ್ತೊಮ್ಮೆ ದೇಶದ ಮೇಲೆ ಚುನಾವಣೆಯನ್ನು ಹೇರಲಾಗಿದೆ. ಜನ ಈಗ ಏನ್ ಕೇಳ್ತಿದ್ದಾರೆ ಅಂತಂದ್ರೆ, ಈ ರೀತಿ ವರ್ತಿಸೋ ರಾಜಕಾರಣಿಗಳ ವಿರುದ್ಧ ಏನು ಕ್ರಮಗಳನ್ನು ತಗೊಳಕ್ಕಾಗಲ್ವಾ ಅಂತ. ಸಂವಿಧಾನ ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ಚುನಾವಣೆನ ಇಲಹಾಬಾದ್ ಹೈಕೋರ್ಟ್ನವರು ತಳ್ಳಿ ಹಾಕ್ಬಿಟ್ರು, ನಲ್ ಅಂಡ್ ವಾಯ್ಡ್ ಅಂದ್ರು. ಆಮೇಲೆ ಎಂಬತ್ನಾಲ್ಕನೇ ಅಮೆಂಡ್ಮೆಂಟ್ ಪ್ರಕಾರ ನಂಬರ್ ಆಫ್ ಕಾನ್ಸ್ಟಿಟ್ಯೂಯೆನ್ಸೀಸು ಫ್ರೀಸ್ ಆದವು. ಅದಾದ ಮೇಲೆ ತೊಂಬತ್ತೊಂದನೇ ಅಮೆಂಡ್ಮೆಂಟ್ ಪ್ರಕಾರ ಪಕ್ಷಾಂತರ ಬ್ಯಾನ್ ಆಯ್ತು.
ಸೊ ಇದಕ್ಕೂ ನಾನ್ ಕೇಳಿದ ಪ್ರಶ್ನೆಗೂ ಏನ್ ಸಂಬಂಧ?
ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ರಾಜಕೀಯ ಅಂತಂದ್ರೆ ನೀವ್ ಅನ್ಕೊಂಡಿರೋ ಸುಲಭನೇ. ನಮ್ಮ ದೇಶದ ರಾಜಕೀಯ ಹದಗೆಟ್ಟಿರೋದಕ್ಕೆ ಇದೇ ಕಾರಣ.
ಥೂ, ಇರ್ಲಿ. ಆ, ಗೃಹಮಂತ್ರಿಗಳೇ ಗೃಹಮಂತ್ರಿಗಳೇ ಒಂದು ವಿನೂತನ ಉತ್ತರ ನೀಡಿ ನಮ್ಮ Simha ಅವರು ಸುಮ್ಮನಾಗಿದ್ದಾರೆ. ಅಂದ್ರೆ ರಾಜಕಾರಣಿಗಳ ಕುಚೇಷ್ಟೆಗಳಿಗೆ, ಕೆಟ್ಟ ಪ್ರವೃತ್ತಿಗಳಿಗೆ ಶಿಕ್ಷೆ ನೀಡೋದು ಬಹಳ ಕಷ್ಟ ಅಂತ ಹೇಳಿದ್ದಾರೆ.
ಇವ್ರಿಗೆ ಶಿಕ್ಷೆ ಕೊಡ್ಬೇಕು ಮೊದಲು, ಆವಾಗಲೇ ನಮ್ಮ ದೇಶ ಉದ್ಧಾರ ಆಗೋದು.
ಮೆಚ್ಚದೆ ನಿಮ್ ಪ್ರಾಮಾಣಿಕತೆನ.
ಹೌದಾ?
ಮೆಚ್ಚಿದ್ರ ನಿಜವಾಗ್ಲು?
ಸುಮ್ ಸುಮ್ಮನೆ ನಗ್ತಾಳೆ ಏ ಏ, ಜುಮ್ ಜುಮ್ನೆ ಮಿಂಚ್ತಾರೆ ಏ ಏ, ಸುಮ್ ಸುಮ್ಮನೆ ನಗ್ತಾಳೆ ಏ ಏ.
ಇದೀಗ ಬಂದ ಸುದ್ದಿಯಲ್ಲಿ ಗೃಹಮಂತ್ರಿಗಳು ಸಾಕಿದ ಪಾರಿವಾಳವು ಅಪಹರಿಸಲಾಗಿದೆ.
ಅಯ್ಯೋ, ಅದ್ರ ಅಜ್ಜಿ ಏನೋ ಮೂಮೆಂಟ್ ಇದ್ದಾಗಲೇ ನ್ಯೂಸ್ ಬ್ರೇಕ್ ಆಗುತ್ತೆ.
ಇದು ನಮ್ಮ ಇತಿಹಾಸದಲ್ಲೇ ಮೊದಲನೇ ಬಾರಿ ಒಬ್ಬ ಗೃಹ ಮಂತ್ರಿಗಳು ನಮ್ಮ ಸ್ಟುಡಿಯೋನಲ್ಲಿ ನೇರ ಪ್ರಸಾರದಲ್ಲಿ ಕೂತಿರುವಾಗ ಅವರು ಸಾಕಿದ ಪಾರಿವಾಳವು ಕಾಣೆಯಾಗಿದೆ.
ಅಯ್ಯೋ, ಅದು ಹೋಗ್ಲಿ ಬಿಡ್ರಿ, ನಾವು ಮಾತಾಡೋಣ.
ಗೃಹ ಮಂತ್ರಿಗಳೇ, ನಿಮ್ ಪಾರಿವಾಳನೇ ಕಾಣೆಯಾಗಿರೋದು.
ಏನು, ನನ್ನ ಪಾರಿವಾಳ ಅಪಹರಣ ಆಗಿದ್ಯಾ?
What has his pigeon been stolen?
ರೀ, ನಿಮ್ಮಿಂದಲೇ ಇದೆಲ್ಲ ಆಗ್ತಿರೋದು. ನೀವಿನ್ ಪಬ್ಲಿಕಲ್ಲಿ ಓಡಾಡೋದೇ ತಪ್ಪು.
ಮೀಡಿಯಾದವ್ರ ಮುಂದೆ ಈ ಜಗಳ ಎಲ್ಲ ಬೇಡ.
ಮೀಡಿಯಾ ಎಲ್ಲ ದೇಶನೇ ನೋಡ್ಲಿ. As home minister of this interim government ನಂಗೆ ಪವರ್ ಇದೆ, ನಿಮ್ಮನ್ನ ಅರೆಸ್ಟ್ ಮಾಡ್ತೀನಿ.
ಅದು ಗೃಹಮಂತ್ರಿಗಳೇ, ಯಾತ್ರ ನಿರ್ಧಾರ ಬೇಡ, ಬೇಡ ಇದು.
ಆ ಥರನೂ ಇಲ್ಲ, ಏನೂ ಇಲ್ಲ, ನಡೀರಿ ನೀವು, ಸಾಕು ನಡೀರಿ.
ನೀವ್ಯಾಕೆ ರಾಜಕೀಯ ಇಳಿಬಾರ್ದು?
ಹೌದು, ನಾನು ಇಳಿಬೇಕು. ಇವ್ರು ಮಾಡೋ ತಪ್ಪಿಗೆ ನಮ್ಮ ಜನ ಅನುಭವಿಸ್ಬೇಕಾ? ನಾಲ್ಪರು ನಮ್ಮ ಜನ. ನಾನು ರಾಜಕೀಯಕ್ಕೆ ಇಳಿತೀನಿ ಮೇಘ, ನಾನು ರಾಜಕೀಯಕ್ಕೆ ಇಳಿತೀನಿ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಉಶ್ಯು, ಎಷ್ಟು ದೊಡ್ಡ ಕಥೆ ಅಲ್ವಾ ಇದಂತೂ. ಇನ್ನು ಈಗ ತಾನೇ ಅರ್ಧ naaTaka ಮುಗ್ದಿದೆ ಅಷ್ಟೇ, ಆಗ್ಲೇ ಎಷ್ಟು ಕಾಂಪ್ಲೆಕ್ಸ್ ಆಗೋಯ್ತು. ನಿಮ್ಗೂ ಇದು ಅರ್ಥ ಆಗಿರೋದು ಕಷ್ಟ ಅನ್ಸುತ್ತೆ. ಇರ್ಲಿ, ಅದಕ್ಕೆ ಅಂತ ಒಂದ್ ಮಗುನ್ ಕರ್ಸಿದೀವಿ, ಸಮರೈಸ್ ಮಾಡಿ ಹೇಳ್ಬಿಡ್ಪುಟ್ಟ ಅಂತ. ಮಗು ಸ್ಟೇಜ್ ಮೇಲೆ ಹೋಗಪ್ಪ.
ಇಲ್ಲ, ನಂಗೆ ನಾಚಿಕೆ.
ಓ ನೋಡಿ ಹೇಗೆ ನಾಚ್ಕೋತಾ ಇದೆ ಪಾಪ. ಹೀಗಿರ್ಬೇಕು ಮಕ್ಳು ಅಂದ್ರೆ. ಸರಿಪ್ಪ, ನೀನ್ ಇಲ್ಲಿಂದಾನೇ ಹೇಳು ಏನಾಗಿದೆ ಇದುವರೆಗೂ ಅಂತ.
ಒಂದೂರಲ್ಲಿ ಒಬ್ಬ ರಾಜ ಇದ್ದ, ರಾಜ ಅಂತ. ಅವನಿಗೆ ಒಬ್ಬಳು ರಾಣಿ ಇದ್ಲು, ರಾಣಿ ಅಂತ. ಅವರಿಬ್ರಿಗೂ ಒಂದು ಮಗು ಆಯ್ತು, ಮಗು ಅಂತ. ಒಂದಿನ ಈ ರಾಜ ರಾಜ ರಾಣಿ ರಾಣಿ ಮಗು ಮಗು ಏನ್ ಮಾಡಿದ್ರು, ಒಂದು ಊರಿಗೆ ಹೋದ್ರು, ಊರು ಅಂತ. ಆ ಊರಲ್ಲಿ ಒಂದು ಹೋಟ್ಲ್ ಹೋಟ್ಲಲ್ಲಿ ಇವರು ತಿಂಡಿ ತಿಂಡಿ ತಿಂತಿರುವಾಗ,
ಲೇ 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 ಇರೋ, ಯಾವ್ದ ಕತೆ ಇದು?
ಅಯ್ಯೋ ಇವತ್ತು ಬೆಳಗ್ಗೆ ಓದಿದ್ದೆ, ನಿಮ್ ನಾಟಕದ ಕತೆಗಿಂತ ಇದೇ ಚೆನ್ನಾಗಿದೆ ಅಂತ ಇದನ್ನೇ ಹೇಳ್ಬಿಟ್ಟೆ.
ಥೂ, ನಮ್ ನಾಟಕದ ಕತೆ ಹೇಳೋ ಮುಂಡೆದೆ.
ಇಲ್ಲ ಹೇಳಲ್ಲ, ನಾ ಇದನ್ನೇ ಹೇಳ್ತೀನಿ. ಈ ಕತೆ ಚೆನ್ನಾಗಿದೆ, ಮುಂದಕ್ಕೆ ಕೇಳಿ. ಈ ರಾಜ ರಾಜ ತಿಂಡಿ ತಿಂಡಿ ತಿಂತಿರುವಾಗ,
ಲೇ, ಏನೋ ಕತೆ ಇದು? ಯಾರೋ ಬರ್ದಿದ್ದು, ಯಾರೋ ಬರಗಾರ
ಓ ಈ ಕತೆ ಕತೆ ಅಂತ ಇದ್ರ ಬರಹಗಾರ ನಿಮ್ಗೆ ಗೊತ್ತಾಯ್ತು?
ಬರಗಾರ ಅಂತನಾ? ಹೀಗೆ ಒಂದ್ ವೈಲ್ಡ್ ಗೆಸ್ ಮಾಡ್ಬಿಟ್ಟೆ.
ನೀವಂತೂ ತುಂಬಾ ಬ್ರಿಲಿಯನ್ಸ್ ಅಂಕಲ್.
ಸರಿ, ನಿಂದ್ಯಾಕೋ ಓವರಾಗೋಯ್ತು, ಆ ಹಾಡ್ ಕಾರ್ಯಕ್ರಮದ ಮಕ್ಳ ತರ. ಇವಾಗೇನು ನಾಟಕದ ಸಮರಿ ಹೇಳ್ತೀಯೋ ಇಲ್ವೋ?
ಹೇಳಲ್ಲ.
ಸರಿ, ಹೋಗ್ಲಿ ಬಿಡು.